ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಜಮೀಲ್ ಸಾಗರ್. ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಸಾಗರದ ಹಿರಿಯ ರಾಜಕಾರಣಿ, ಹಿರಿಯ ಮುತ್ಸದಿ, ಮಾಜಿ ಸಚಿವ ಕಾಗೋಡು ತಿಮ್ಮಪ್ಪರವರಿಗೆ ಕೆಳದಿ ಶಿವಪ್ಪ ನಾಯಕ ಕೃಷಿ ಮತ್ತು ತೋಟಗಾರಿಕಾ ವಿಜ್ಞಾನಿಗಳ ವಿಶ್ವವಿದ್ಯಾಲಯ ವತಿಯಿಂದ ಡಾಕ್ಟರೇಟ್ ಪದವಿ ನೀಡಲಾಗುತ್ತಿದೆ. ಇದೇ ಇಪ್ಪತ್ತೆರಡರಂದು ನಡೆಯಲಿರುವ ಘಟಿಕೋತ್ಸವ ಒಂಬತ್ತು ಸುಗ್ಗಿ ಸಂಭ್ರಮದ ಕಾರ್ಯಕ್ರಮದಲ್ಲಿ ಮಾಜಿ ಸಚಿವ ಕಾಗೋಡು ತಿಮ್ಮಪ್ಪರವರಿಗೆ ಡಾಕ್ಟರೇಟ್ ಪದವಿ ನೀಡಿ ಗೌರವಿಸಲಾಗುವುದು. ಮಾಜಿ ಸಚಿವ ಕಾಗೋಡು ತಿಮ್ಮಪ್ಪರವರು ಸುದ್ದಿ ಮನೆಗೆ ಮೊದಲ ಪ್ರತಿಕ್ರಿಯೆ ನೀಡಿದ್ದು ಹೀಗೆ.
ನಮ್ಮ ಅನಂತಪುರದ ಹತ್ರ ಇರೋಕೆ ಒಂದು ಆ, ಕೃಷಿ ವಿಶ್ವವಿದ್ಯಾನಿಲಯ ಇದೆ. ಅವರೊಂದು ಡಾಕ್ಟರೇಟ್ ನನಗೆ ಕೊಡ್ತೀನಿ ಅಂತ ಬಂದಿದ್ರು ಆ ಇಪ್ಪತ್ತೆರಡಕ್ಕೆ. ಅದು ನನಗೊಂದು ಸಂತೋಷ ಕೊಡುವಂಥ ಕೆಲಸ ಆಗಿದೆ. ಅವರೇ ಬಂದು ಹೇಳಿದ್ದಾರೆ. ಅವರಿಗೆ ವಿಶೇಷ ಕೃತಜ್ಞತೆಯನ್ನು ನಮ್ಮ ಈ ತಾಲೂಕಿನ ಜನರ ಪರವಾಗಿ ನಾನು ಕೊಡ್ತೇನೆ.